ನಮಸ್ಕಾರ. ಬನ್ನಿ, ನಾವಿವತ್ತು ಅಡುಗೆ ಮನೆಯಲ್ಲಿರುವಂತಹ ಒಂದು ಅಮೂಲ್ಯ ರತ್ನದ ಪರಿಚಯ ಮಾಡ್ಕೊಳ್ಳೋಣ. ನಮಗೆಲ್ಲ ಗೊತ್ತು ಅದು. ಈ ಅಡುಗೆ ಮನೆಯಲ್ಲಿದೆ ಅಮೂಲ್ಯ ರತ್ನ ಅಂತ ಹೇಳಿದ್ರೆ ತೊಟ್ಕೊಳ್ಳೋ ಒಡವೆ ಅಂತೂ ಅಲ್ಲ ಅಲ್ವಾ, ಸೇವಿಸುವಂತಹದ್ದು. ಆದರೆ ಅದು ಬಾಯಿಗೆ ಹಾಕ್ಕೊಂಡ್ರೆ ಅಬ್ಬಾ ಎಷ್ಟು ಕಹಿ ಅಂದರೆ, ನಮ್ಮೂರಲ್ಲಿ ಕಹಿ ಅಂದರೆ ವಿಷ ಅಂತ ಹೇಳ್ತಾರೆ. ಅಷ್ಟು ಕಹಿ, ತಿನ್ನೋದಕ್ಕೆ ಕಷ್ಟ ಆಗುತ್ತೆ. ಆದರೆ ಸ್ವಲ್ಪ ಹುರಿದ್ರೆ ಅದು ಘಮ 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 ಪರಿಮಳ ಬರುತ್ತಲ್ಲ, ಎಲ್ಲರೂ ಓಡ್ ಬರ್ತಾರೆ, ಆಹಾ ಏನು ಅಡುಗೆ ಅಂತ. ಈಗಾಗಲೇ ಗೊತ್ತಾಗಿದೆ ಅಲ್ವಾ ನಿಮಗೆ ಅದ್ರ ಬಗ್ಗೆ ಯಾವುದು ನಾವೇನು ಮಾತಾಡ್ತಾ ಇದ್ದೀವಿ ಅಂತ. ಇದು ಮೆಂತೆಕಾಳು. ಮೆಂತೆಕಾಳು ಮೆಂತೆ ಸಸ್ಯದಿಂದ ಬರುವಂತಹ ಕಾಳು. ನಾವು ವಾರಕ್ಕೆ 2 ದಿವಸ ಆದರೂ ಸೊಪ್ಪನ್ನು ತಗೊಂಡು ಅಡುಗೆ ಮಾಡ್ಕೊಳ್ತೀವಲ್ಲ, ಅದರಲ್ಲಿ ಮೆಂತ್ಯ ಸೊಪ್ಪು ಸಹ ಒಂದು. ಅದು ಸ್ವಲ್ಪ ಕಹಿ ಇರುತ್ತೆ. ಇದನ್ನು ಈ ಕಹಿ ಅಂಶ ಇದೆಲ್ಲ ಅದೇ ಇದರ ಆರೋಗ್ಯದ ಕೀಲಿಕೈ. ಅಡುಗೆ ಮನೆಯ ಸಾಂಬಾರು ಪದಾರ್ಥ ಅಷ್ಟೇ ಅಲ್ಲ, ಇದು ಆಯುರ್ವೇದದಲ್ಲೂ ಸಹ ಬಹಳಷ್ಟು ಒಂದು ಮನೆ ಮದ್ದು ಅಂತ ಪ್ರಖ್ಯಾತಿ ಹೊಂದಿದೆ. ಆಯಿತು, ಇದನ್ನು ಕಹಿ ಇಲ್ಲದೆ ಹೇಗಪ್ಪ ತಿನ್ನಬೇಕು ಅಂತ ನೋಡಿ ನೋಡಿ ಇಲ್ಲಿ ತೋರಿಸಿದ್ದೀನಿ. ಈ ಚಿತ್ರದಲ್ಲಿ ನೀವು ನೋಡಬಹುದಲ್ವಾ ಹೇಗಿದೆ ಕಹಿ ಇಲ್ಲದೆ ನಾವು ಹೇಗೆ ತಿನ್ನೋದು ಅಂತ. ನೋಡಿ, ನಾವು ಈ ರೀತಿ ಮಾಡಿದಾಗ ಚೆನ್ನಾಗಿ ತಿನ್ಬಹುದು. ಏನಂದರೆ ನಾವು ಎಲ್ಲ ಕಾಳುಗಳಿಗೂ ಮೊಳಕೆ ಕಟ್ತೀವಲ್ಲ, ಅದೇ ಥರ ಮೆಂತೆ ಕಾಳನ್ನು ಸಹ ಮೊಳಕೆ ಕಟ್ಟಿ ತಿನ್ನೋದು. ಅದರಲ್ಲಿ ವಿಟಮಿನ್ ಸಿ ಅಂಶ ಸಹ ಜಾಸ್ತಿ ಆಗುತ್ತೆ ಯಾವಾಗ ನಾವು ಮೊಳಕೆ ಕಾಳನ್ನ ಮೊಳಕೆ ಕಟ್ತೀವೋ ಕಾಳುಗಳಲ್ಲಿ. ರಾತ್ರಿ ಇಡೀ ನೆನೆಸಿಡೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದ ಮೆಂತೆ ಕಾಳನ್ನ ಬೆಳಗ್ಗೆ ಎದ್ದು ನೀವು ಮೊದಲೇ ತೊಳೆದು ಮೆಂತೆ ಕಾಳು ತೊಳೆದುಬಿಟ್ಟು ರಾತ್ರಿ ಇಡೀ ಒಂದು ನೀರಲ್ಲಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೆನೆಸಿಡ್ರಿ. ಬೆಳಗ್ಗೆ ಎದ್ದು ಆ ನೀರನ್ನು ಕುಡಿದು ಬಿಡಿ. ಕಾಳಿರುತ್ತಲ್ಲ, ಕಾಳನ್ನ ಅಂದರೆ ನೀರನ್ನ ಬಸಿರಿ ಅಂತ ಹೇಳ್ತೀವಿ, ಯಾಕೆ ವೇಸ್ಟ್ ಮಾಡೋದು? ನೀರನ್ನು ಕುಡಿದು ಆ ಕಾಳನ್ನು ನಾವು ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿಟ್ಬಿಟ್ರೆ ಚೆನ್ನಾಗಿ ಒಂದೆರಡು ಮೂರು ದಿವಸಕ್ಕೆ ಮೊಳಕೆ ಬಂದ್ಬಿಡುತ್ತೆ, ಮೊಳಕೆ ಮೆಂತ್ಯ ಕಾಳು. ಇದನ್ನು ಹಾಗೆ ತಿನ್ನಬಹುದು, ಇದನ್ನು ಕೋಸಂಬರಿ ಮಾಡಿ ತಿನ್ಕೊಳ್ಬೋದು, ಬೇರೆ ತರಕಾರಿ ಜೊತೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬಹುದು. ಈ ಮೆಂತೆ ಕಾಳು ಏನು ಇದರಿಂದ ಉಪಯೋಗ ನಾವು ತಿನ್ನೋದ್ರಿಂದ? ಸಾಂಬಾರು ಪದಾರ್ಥ ಅಂದರೆ ಮೆಣಸಿನ ಪುಡಿಗೆ ಬಳಸ್ತೇವೆ, ದೋಸೆ ಮಾಡಲಿಕ್ಕೆ ಹಾಕ್ಕೊಳ್ತೇವೆ, ಸೊ ಇಡ್ಲಿಗೆ ಹಾಕ್ಕೊಳ್ತೇವೆ. ಬರೀ ಮೆಂತ್ಯ ದೋಸೆ ಅಂತ ಹೇಳ್ತೀವಿ. ಒಂದು ಪಾವು ಅಕ್ಕಿಗೆ ಒಂದಿಷ್ಟು ಹಿಡಿಯಷ್ಟು ಮೆಂತ್ಯ ನೆನೆಸಿಟ್ಬಿಟ್ಟು ಅಷ್ಟೇ, ಇನ್ನೇನೂ ಇಲ್ಲ, ಚೆನ್ನಾಗಿ ರುಬ್ಬಿಟ್ಟು ಅದನ್ನು ಬಳಸ್ತೇವೆ. ಇಷ್ಟೇನಾ ಇದು? ಇಲ್ಲ, ಕೂದಲಿನ ಆರೋಗ್ಯಕ್ಕೆ ಅಂತ ಹೇಳಿ ಎಲ್ಲರೂ ಮೆಂತ್ಯ ಕಾಳನ್ನು ನೆನೆಸಿಟ್ಕೊಂಡು ಅದನ್ನು ರುಬ್ಬಿ ಕೂದಲಿಗೆ ಹಚ್ಕೊಂಡು ಅದು ಒಳ್ಳೆ ಕಂಡೀಷ್ನರ್ ಥರ ಆಗುತ್ತೆ, ಕೂದಲು ಸಹ ಚೆನ್ನಾಗಿ ಬೆಳೆಯುತ್ತೆ ಅಂತೇಳಿ. ಅಂದರೆ ಇದರಲ್ಲಿ ಔಷಧೀಯ ಗುಣಗಳು ಬಹಳಷ್ಟು ಇವೆ. ಸೊ ಮೆಂತೆ ಕಾಳು ಸೇವನೆಯಿಂದ ನಮಗೇನೇನು ಲಾಭ ಅಂತ ನೋಡೋಣ. ಈಗಾಗಲೇ ಭಾರತ ಮಧುಮೇಹದ ತವರೂರು ಅಂತ ಹೇಳಿದ್ವಿ. ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಮಧುಮೇಹಿಗಳಿರ್ತಾರೆ. ಇವರಿಗೆ ಏನು ತಗೊಂಡ್ರೆ ಸಕ್ಕರೆ ನಿಯಂತ್ರಣ ಬರುತ್ತೆ, ಅದನ್ನು ನಾವು ಗುಳಿಗೆ ತೊಗೊಳ್ಬೋದು, ಇನ್ಸುಲಿನ್ ತೊಗೊಳ್ಬೋದು. ಆದರೂ ಸಹ ಮನೆಯಲ್ಲಿ ಇರುವಂತಹ ಆಹಾರದ ಕಡೆ ನಾವು ಗಮನ ಕೊಡ್ತೇವೆ. ಸೊ ಇದು ಮಧುಮೇಹ ನಿಯಂತ್ರಣಕ್ಕೆ, ಅಂದರೆ ರಕ್ತದಲ್ಲಿನ ಸಕ್ಕರೆ ಅಂಶ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ.
ಅಂದರೆ ಇದರಲ್ಲಿರುವ ನಾರಿನ ಅಂಶ ಸಕ್ಕರೆ ಮತ್ತು ಕೊಲೆಸ್ಟ್ರಾಲ್ ಅದೆಲ್ಲ ಹೀರುವುದನ್ನು ತಪ್ಪಿಸುತ್ತೆ. ಹಾಗೂ ಇದು ಮೇದೋಜೀರಕ ಗ್ರಂಥಿ ಅಂದರೆ ಪ್ಯಾಂಕ್ರಿಯಾಸ್ ಮೇಲೆ ಆ್ಯಕ್ಟ್ ಮಾಡಿ ಅಲ್ಲಿ ಇನ್ಸುಲಿನ್ ರಿಲೀಸ್ ಮಾಡೋಕ್ಕೆ ಮತ್ತು ಇನ್ಸುಲಿನ್ ಸೆನ್ಸಿಟಿವಿಟಿ ಹೆಚ್ಚಕ್ಕೆ ಸಹಕಾರಿ. ಸಾಕಷ್ಟು ವೈಜ್ಞಾನಿಕ ಸಂಶೋಧನೆಗಳಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು ಏನೆಲ್ಲ ಇದೆ ಈ ಮೆಂತ್ಯದಲ್ಲಿ, ಅದು ಹೇಗೆ ರಕ್ತದ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸುತ್ತೆ ಅಂತ.
ಇದು ಜೀರ್ಣಕಾರಿ ಅಂತ. ಅಜೀರ್ಣ, ಹೊಟ್ಟೆಯ ಸಮಸ್ಯೆಗಳಿಗೆ ಇದನ್ನು ಉಪಯೋಗ ಮಾಡ್ತಾರೆ. ಚರ್ಮದ ಸಮಸ್ಯೆ, ಮೆಂತ್ಯ ನೀರಿನಲ್ಲಿ ಅಂದರೆ ಕಾಳು ನೆನೆಸಿ ಹಚ್ಚಿದ್ರೆ ಚರ್ಮದ ಸಮಸ್ಯೆಗಳು ಸಹ ಪರಿಹಾರ ಆಗುತ್ತೆ, ಅನೇಕ ಸಮಸ್ಯೆಗಳು ಅಂತ. ಕೇಶ ಪೋಷಣೆಗೆ ಮೆಂತೆಕಾಳು ನೆನೆಸ್ಬಿಟ್ಟು ಅದನ್ನು ರುಬ್ಬಿ ತಲೆಗೆ ಹಚ್ಕೊಂಡ್ರೆ ಕೂದಲು ಉದುರೋ ಸಮಸ್ಯೆ ಪರಿಹಾರ ಆಗುತ್ತೆ. ಮತ್ತು ಇದು ಕಂಡೀಷ್ನರ್ ಸಹ.
ಬಾಣಂತಿಯರಿಗೆ ಬಹಳ ಉಪಯುಕ್ತ. ಇದನ್ನು ಸೇವಿಸೋಕ್ಕೆ ಕೊಡೋದ್ರಿಂದ ಹಾಲು ಉತ್ಪತ್ತಿಯಾಗುತ್ತೆ. ಮತ್ತು ತೂಕ ಇಳಿಕೆಗೆ ಜೊತೆಗೆ ಯಾರು PCOS ಅಂತ ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಒದ್ದಾಡ್ತಾರಲ್ಲ ಹೆಣ್ಮಕ್ಳು, ಅಂತಹವ್ರಿಗೂ ಸಹ ಇದು ಉಪಯುಕ್ತ.
ಏನೇನಿದೆ ಮೆಂತ್ಯಕಾಳಲ್ಲಿ? ನಾರಿನ ಅಂಶ ಇದೆ, ಪ್ರೋಟೀನ್ ಅಂಶ ಇದೆ, ವಿಟಮಿನ್ ಸಿ ಸ್ವಲ್ಪ ಇದೆ, ಎ ಸಹ ಸ್ವಲ್ಪ ಇದೆ, B6 ಸ್ವಲ್ಪ ಪ್ರಮಾಣದಲ್ಲಿ ಕಬ್ಬಿಣ, ಸ್ವಲ್ಪ ಎಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್, ಬಹಳಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಸೊ ಹಾಗಾಗಿ ಇದನ್ನು ನಾವು ಸೇವಿಸಿದರೆ ಹೊಟ್ಟೆಯಲ್ಲಿ ನಾರಿನ ಅಂಶ ಹೋಗಿ ಇದು ಬೇರೆ ಈ ಕೊಲೆಸ್ಟ್ರಾಲ್ ಅಂತಹ ಪದಾರ್ಥಗಳೆಲ್ಲ ನಮ್ಮ ಕರುಳು ಹೀರ್ಕೊಳ್ಳೋದನ್ನು ತಡೆಗಟ್ಟುತ್ತೆ. ಹಾಗಾಗಿ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಆಗುತ್ತೆ, ಹಾಗಾಗಿ ಸಕ್ಕರೆಯ ಅಂಶ ಕಡಿಮೆ ಆಗುತ್ತೆ ರಕ್ತದಲ್ಲಿ, ಹಾಗೂ ದೇಹದ ತೂಕ ನಿಯಂತ್ರಣವಾಗುತ್ತೆ. ಹೇಗೆ ಸೇವಿಸ್ಬೋದು ಮೆಂತ್ಯ ನೋಡಿ. ಸಾಂಬಾರು ಪದಾರ್ಥ ಅಂತ ಹೇಳಿದ್ರೆ ಮೆಣಸಿನ ಪುಡಿಯಲ್ಲಿದೆ ಅಂತ ಹೇಳಿದ್ವಿ, ಆದರೆ ದೇಹಕ್ಕೆ ಹೋಗೋದು ಪ್ರಮಾಣ ಸ್ವಲ್ಪ ಕಡಿಮೆ ಅಲ್ವಾ. ದೋಸೆಯಲ್ಲಿ ಹಾಕಿದರೂ ಅಷ್ಟೇ, ನಾವು ಅರ್ಧ kg ದೋಸೆಗೆ ಅಕ್ಕಿ ತಗೊಂಡಾಗ ಒಂದಿಷ್ಟಷ್ಟೇ ಹಾಕ್ತೀವಿ. ಹಾಗಾಗಿ ದಿನಕ್ಕೆ ನೀವು ರಾತ್ರಿ ಹೊತ್ತು ನೆನೆಸಿಟ್ಬಿಟ್ಟು ಬೆಳಗ್ಗೆ ಹೊತ್ತು ಸೇವನೆ ಮಾಡ್ಬೋದು. ಅನೇಕರು ಮೆಂತ್ಯನ ಪುಡಿ ಮಾಡಿಕೊಂಡು ಬೆಳಗ್ಗೆ ಎದ್ದು ಅದನ್ನು ಸ್ವಲ್ಪ ಮಜ್ಜಿಗೆಯಲ್ಲಿ ಬೆರೆಸಿ ತಗೊಳ್ತಾರೆ. ಇಲ್ಲದೆ ಹೋದರೆ ರಾತ್ರಿ ನೀರಲ್ಲಿ ನೆನೆಸಿಟ್ಟಿರ್ತೀವಲ್ಲ, ಅದನ್ನು ನೀರು ಕುಡಿತಾರೆ ಮತ್ತು ಕಾಳನ್ನು ಸಹ ಜಗದು ತಿಂತಾರೆ. ಸೊ ದಿನಕ್ಕೆ ಒಂದು ಸತಿ, ಒಂದು ಅಥವಾ ಎರಡು ಬಾರಿ ನಾವು ಸಹ ಮೆಂತ್ಯೆಯನ್ನು ಜಗದು ತಿನ್ಬೋದು. ಅದಕ್ಕಿಂತ ಬಹಳ ಸುಲಭ ಅಂತ ಹೇಳಿದರೆ ಈ ಮೆಂತೆ ಕಾಳನ್ನ ನಾವು ನೋಡಿದ್ವಲ್ಲ, ಮೊಳಕೆ ಕಟ್ಟಿ ಇಟ್ಬಿಟ್ರೆ ಯಾವಾಗ ಬೇಕಿದ್ರೆ ಆವಾಗ ಒಂದು ಚಮಚದಷ್ಟು ಮೆಂತೆನ ನಾವು ತಿಂತಾ ಹೋಗ್ಬೋದು. ಸೊ ಇದು ಬಹಳಷ್ಟು ಆರೋಗ್ಯ ಅಂದರೆ ನಮ್ಮ ಆರೋಗ್ಯವನ್ನು ಉತ್ತಮಗೊಳಿಸುವಂತಹ ಪೋಷಕಾಂಶಗಳು ಹಾಗೂ ಔಷಧಿಯ ಗುಣಗಳನ್ನು ಹೊಂದಿರುವಂತಹ ಮೆಂತ್ಯ. ಇದನ್ನು ನಾವು ದಿನ ಸಾಕಷ್ಟು ಪ್ರಮಾಣದಲ್ಲಿ ಬಳಸೋಣ. ಮೆಂತ್ಯ ಹುರಿತಾ ಇದ್ದರೆ ಸಾಕು, ಘಮ ಘಮ ಅಂತ ವಾಸನೆ ಬರುತ್ತೆ. ಉಪ್ಪಿನಕಾಯಿಗೆ ಸಹ ನಾವು ಅದನ್ನು ಹುರಿದು ಹಾಕ್ತೀವಿ. ಮಾವಿನಕಾಯಿ ಚಟ್ನಿ ಮಾಡಿದ್ರು ಅಷ್ಟೇ ನಾವು ಮೆಂತ್ಯ ಹುರಿದು ಹಾಕ್ತೀವಿ. ಅದು ಹುರಿದು ಹಾಕಿದಾಗ ಅದನ್ನು ಪುಡಿ ಮಾಡಿ ಹಾಕ್ತೀವಲ್ಲ, ಅದರಲ್ಲಿ ಒಂಥರ ಬರುವಂತಹ ಪರಿಮಳ ಇರುತ್ತಲ್ಲ, ನಾವು ಇದನ್ನೆಲ್ಲ ಉಪ್ಪಿನಕಾಯಿ ಚಟ್ನಿ ಎಲ್ಲ ತಿನ್ನುವಾಗ ಗೊತ್ತಾಗುತ್ತೆ, ಆಹಾ ತುಂಬ ಚೆನ್ನಾಗಿದೆ ಅಂತ. ಸೊ ಇದು ಯಾವ ರೀತಿಯಲ್ಲಾದರೂ ಸರಿ, ನಿಮಗೆ ಹೇಗೆ ಬೇಕೋ ಹಾಗೆ. ಆದರೆ ಇದನ್ನೇನಾದರೂ ತಯಾರಿಸಿ ಇದರಿಂದ ಪರವಾಗಿಲ್ಲ. ಆದರೆ ದಿನನಿತ್ಯ ನಾವೊಂದು ಚಮಚ ಅಷ್ಟಾದರೂ ಮೆಂತ್ಯ ಕಾಳನ್ನ ಸೇವಿಸಿದ್ರೆ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಕಹಿ ಆದರೂ ಎಷ್ಟು ಅದು ನಮ್ಮ ದೇಹಕ್ಕೆ ಸಿಹಿ ಅಲ್ವಾ, ಅಂದರೆ ರುಚಿ ಕಹಿ, ಆದರೆ ಇದು ಆರೋಗ್ಯಕ್ಕೆ ಕೊಡುವಂತಹ ಕೊಡುಗೆಗಳೆಲ್ಲ ಬಹಳ ಸಿಹಿ ಅಲ್ವಾ. ಈ ಮೆಂತ್ಯವನ್ನು ನಾವು ದಿನ ಬಳಕೆ ಮಾಡ್ತಾ ಹೋಗೋಣ. ಮೆಂತ್ಯದ ಬಳಕೆ ಬಗ್ಗೆ ನಿಮಗೆ ಇನ್ನೂ ಬಹಳಷ್ಟು ಅಂಶಗಳು ತಿಳಿದಿರುತ್ತೆ, ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ನೀವೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. Thank you, ಧನ್ಯವಾದಗಳು.